ನಮ್ಮ karnataka ಕ್ಕೆ ಒಬ್ಬ ಯೋಗಿ ಆದಿತ್ಯನಾಥ್ ಒಬ್ರು ಬೇಕಿತ್ತು. ಯುವಕರು ರಾಜಕೀಯಕ್ಕೆ ಬರ್ಲಿಲ್ಲ ಅಂದ್ರೆ ಈ ವ್ಯವಸ್ಥೆ ಸರಿಯಾಗದ್ ಹೇಗೆ?
ಯಾವುದೇ ಜಾತಿಯವ್ರು ಇರ್ಲಿ, ಯಾವುದೇ ಪಂಥದವ್ರು ಇರ್ಲಿ, ಆದ್ರೆ ನಾವು ಮಾಡ್ಬೇಕು, ನಾವು ನಮ್ಮ ಮಠದಲ್ಲಿ ಮಾಡ್ತೇವೆ.
ನಾವು ಆಕ್ಚುಲಿ ನಮ್ಮ ಅಂತರ್ಜಾಲದಲ್ಲಿ ಸಮ ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ನಮ್ಮ ಕೆಲಸ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀವಿ. ಅನೇಕ ಬಾರಿ ನಮಗೆ ಈ ಕಾಮೆಂಟ್ಸ್ಗಳು ಬರ್ತವೆ, ಹಾಗೆ ಸ್ವಾಮೀಜಿನ ಪ್ರಶ್ನೆ ಕೇಳಿ ಅಂತ. ಆ ಪ್ರಶ್ನೆ ಅಂತ ಅನ್ಕೊಳ್ಳಿ, ಯಾಕೆ ಅಂದ್ರೆ ಸುಮಾರು ಜನ ನಮ್ಮಲ್ಲಿ ಕೇಳ್ತಾರೆ, swamiji ಅಂತವ್ರು swamiji ಅಂತವ್ರು ನಿಜವಾಗ್ಲೂ ಈ ದೇಶದ ಕೃಷಿ ಮಂತ್ರಿ ಆಗಿದ್ದಿದ್ರೆ ಹೇಗಿರೋದು ಅನ್ನೋ ಒಂದು ಪರಿಕಲ್ಪನೆ. ಇನ್ನೊಂದು, ನಮ್ಮ karnataka ಕ್ಕೆ ಒಬ್ಬ ಯೋಗಿ ಆದಿತ್ಯನಾಥ್ ಒಬ್ರು ಬೇಕಿತ್ತು, karnataka ಕ್ಕೆ ಯೋಗಿ ಆದಿತ್ಯನಾಥನ್ನ ನಾವು ಸ್ವಾಮೀಜಿಲಿ ಕಾಣ್ತಾ ಇದೀವಿ ಅನ್ನೋ ಒಂದು ಸುಮಾರು ಕಮೆಂಟ್ಗಳು ನಮ್ಗೆ ಕಂಡು ಬಂದಿದ್ದಾವೆ. ತಮ್ಮನ್ನ ನಾವು ಆ ಭಾಗ ಆ ಕಡೆ ಎಳೆಯಕ್ ಹೋಗ್ತಾ ಇಲ್ಲ, ಬಟ್ ಆದ್ರೆ ಏನ್ ವಿಚಾರ ಇದೆ ಅದು ನಮ್ಮ ಪ್ರೇಕ್ಷಕರ ಒಂದು ಅವರ ಗೌರವಕ್ಕೋಸ್ಕರ ತಮಗೆ ಆ ಪ್ರಶ್ನೆಯನ್ನ ಕೇಳ್ತಾ ಇದ್ದೀನಿ.
ಇಲ್ಲ, ಆ ಪ್ರಶ್ನೆ ಪಾಪ ಅವ್ರು ಮುಗ್ಧರಿದ್ದಾರೆ, ಮಾತಾಡ್ತಾರೆ.
<laughs>
ನಾವು ಯಾವ ಕ್ಷೇತ್ರದಲ್ಲಿ ಇದ್ದೀವಲ್ಲ ಅದು ತುಂಬಾ ಪವಿತ್ರ ಕ್ಷೇತ್ರ.
ನೀವು ಸ್ಟಾರ್ಟಿಂಗ್ ಹೇಳಿದ್ರಿ.
ಹಾ, ಆ ಅದರಲ್ಲಿ ಮತ್ತೆ ಯಾವುದನ್ನು ಮಿಕ್ಸ್ ಮಾಡುವ ಅವಶ್ಯಕತೆ ಇಲ್ಲ. ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆ ಅವಶ್ಯಕತೆಗಳಿಗೆ ಅನುಸಾರವಾಗಿ ಯಾರಾದರೂ ಆಗ್ತಿರ್ಬೋದು. ಆಗುವವರಿಗೆ ಯಾರಾದರೂ ಸನ್ಯಾಸಿಗಳು ರಾಜನೀತಿಯಲ್ಲಿ ಹೋಗ್ತಿದ್ರೆ ನಂದೇನು ಅಭಿಪ್ರಾಯ ಇಲ್ಲ. ಆದ್ರೆ ನನಗೆ ಅದರಲ್ಲಿ ಆಸಕ್ತಿ ಇಲ್ಲ, ಆಸಕ್ತಿ ಇಲ್ಲ ಮತ್ತು ಅವಶ್ಯಕತೆನೂ ಇಲ್ಲ.
ಆ ಹ್ಮ್
ಆಸಕ್ತಿನೂ ಇಲ್ಲ, ಆದ್ರೆ ಅವಶ್ಯಕತೆನೂ ಇಲ್ಲ.
ಹ್ಮ್
ನಮಗ್ ಮಾಡ್ಲಿಕ್ಕೆ ಸಿಕ್ಕಾಪಟ್ಟೆ ಕೆಲಸ ಇದೆ.
ಸಿಕ್ಕಾಪಟ್ಟೆ.
ಆಮೇಲೆ ರಾಜನೀತಿಗಾಗೆ ಯಾರು ತಮ್ಮ ಜೀವನ ಮುಡುಪಿಟ್ಟದಾರೋ ಅವರು ಆ ರಾಜನೀತಿಯನ್ನು ಮಾಡ್ಬೇಕು. ಅವ್ರ ಅವಶ್ಯಕತೆ ಇದ್ರೆ ಕೇಳಿದ್ರೆ ಅವ್ರಿಗೆ ಸ್ವಲ್ಪ
ಅಲ್ಲ, ಈ ಆಕ್ಚುಲಿ ಈ ಪ್ರಜಾಪ್ರಭುತ್ವದ ಜಗತ್ತಿನಲ್ಲಿ ರಾಜಕಾರಣಿಗಳು ಒಂದು ದೊಡ್ಡ ಪಾತ್ರವನ್ನ ಪ್ಲೇ ಮಾಡ್ತಾರೆ swamiji.
ವಿಚಾರಗಳನ್ನ ಹಂಚ್ಕೊಳ್ಬೇಕು ಅಷ್ಟೇ ಹೊರತು. ಹೌದು
ಇವತ್ತಿನ ಯುವಕರು ಸುಮಾರು ಜನ ರಾಜಕಾರಣನೇ ಬೇಡ, ರಾಜಕಾರಣ ಹೊಲಸು ಅನ್ನೋ ಒಂದು ಮನೋಭಾವ ಬಂದಿದೆ. ಈ ರಾ ಈ ಯುವಕರು ರಾಜಕೀಯಕ್ಕೆ ಬರ್ಲಿಲ್ಲ ಅಂದ್ರೆ ಈ ವ್ಯವಸ್ಥೆ ಸರಿಯಾಗದ್ ಹೇಗೆ? ಯಾಕೆಂದ್ರೆ ಐದು ವರ್ಷ ಅಧಿಕಾರದ ಚುಕ್ಕಾಣಿ ಇಟ್ಕೊಂಡಿರ್ತಾರೆ, ಸರಿಸುಮಾರು ಮೂರು ಲಕ್ಷಕ್ಕೂ ಹೆಚ್ಚು ಕೋಟಿ ಒಂದು ಚೆಕ್ ಸೈನ್ ಮಾಡೋ ಅಂತ ಅಥಾರಿಟಿ ಅವ್ರ ಕೈಯಲ್ಲಿರುತ್ತೆ.
ಹೌದು,
ಒಳ್ಳೆ ಪರಿಶುದ್ಧವಾದ ಮನಸ್ಥಿತಿಯಿಂದ ನಾನು ಜನಸೇವೆಗೆ ಮಾಡ್ಬೇಕು ಅನ್ನೋ ಅಂತ ಬರೋ ರಾಜಕಾರಣಿಗಳನ್ನ ಪ್ರೇರೇಪಿಸೋದು ಹೇಗೆ ಅವ್ರನ್ನ?
ಅದು ಒಳ್ಳೆ ಸಮಾಜವನ್ನ ನಿರ್ಮಿಸುವ ಜವಾಬ್ದಾರಿ ಧರ್ಮಕ್ಷೇತ್ರದ ಮೇಲೂ ಇರುತ್ತೆ. ಹೇಗೆ ವಿದ್ಯಾಕ್ಷೇತ್ರಕ್ಕೆ ಕೆಲವೊಂದು ಜವಾಬ್ದಾರಿಗಳಿವೆ, ಆದ್ರೆ ಈ ವಿದ್ಯಾಕ್ಷೇತ್ರ ಇವತ್ತು ಅತ್ಯಂತ ಬೇಜವಾಬ್ದಾರಿಯುತವಾಗಿ ವರ್ತನೆ ಮಾಡ್ತಾ ಇದೆ. ವಿದ್ಯಾಕ್ಷೇತ್ರದಲ್ಲಿ ಆ ಯಾವ ಜೀವನ ಮೌಲ್ಯಗಳನ್ನ ತುಂಬಬೇಕಾಗಿತ್ತು ವಿದ್ಯಾರ್ಥಿಗಳಲ್ಲಿ, ಯುವಕರಲ್ಲಿ, ಅದರಲ್ಲಿ ಪೂರ್ತಿಯಾಗಿ ನಾವು ವಿಫಲರಾಗಿದ್ದೀವಿ.
ವಿಫಲರಾಗಿದ್ದೀವಿ,
ಅವರು ಮಾಡ್ಲಿಕ್ಕಾಗದಂತ ಕೆಲಸವನ್ನ ಈ ಮಠಗಳು, ಧರ್ಮಕ್ಷೇತ್ರಗಳು ಮಾಡ್ಬೇಕಾಗಿದೆ ಮಾಡ್ಬೇಕಾಗಿತ್ತು.
ಮಾಡಬೇಕಾಗಿದೆ,
ಆದ್ರೆ ಬಹಳ ಜನ ಅದನ್ನ ಮಾಡ್ತಾ ಇರೋದು ಕಾಣ್ತಾ ಇಲ್ಲ.
ಕಾಣಿಸ್ತಾ ಇಲ್ಲ.
ಅವ್ರಿಗೂ ಯಾವ ವಿವಂಚನೆಯೋ ಗೊತ್ತಿಲ್ಲ, ಅವ್ರಿಗೂ ಸಹಿತ ಅಂತ ಇದು ಕಾಣ್ತಾ ಇಲ್ಲ. ಆದ್ರೆ ನಾವು ಮಾಡ್ಬೇಕು. ನಾವು ನಮ್ಮ ಮಠದಲ್ಲಿ ಮಾಡ್ತಾ ಇದೀವಿ. ನಾನು ಸುಮಾರು ಮೂವತ್ತು ವರ್ಷಗಳಿಂದಲೂ ಸಹಿತ ಆ ಒಳ್ಳೆ ಯುವಕನನ್ನ ತಯಾರು ಮಾಡಿದ್ರೆ, ಯುವತಿಯನ್ನ ತಯಾರು ಮಾಡಿದ್ರೆ ಅವ್ರು ಬೇಕಾದ ಕ್ಷೇತ್ರದಲ್ಲಿ ಹೋಗ್ಲಿ, ಎಲ್ಲೇ ಹೋದ್ರೂ ಪರವಾಗಿಲ್ಲ, ಅವ್ರು ತಮ್ಮದೇ ಆದಂತ ಸ್ಥಾನ ನಿರ್ಮಾಣ ಮಾಡ್ಬೇಕು.
ಹೌದು, ಹ್ಮ್
ಅವರನ್ನ ಸಂವೇದನಶೀಲರನ್ನಾಗಿ ಮಾಡ್ಬೇಕು, ಸೇವಾವೃತ್ತಿಗಳನ್ನಾಗಿ ಮಾಡ್ಬೇಕು, ಪ್ರಾಮಾಣಿಕರನ್ನಾಗಿ ಮಾಡ್ಬೇಕು, ಆಮೇಲೆ ಅವರು ಸಮರ್ಪಿತರನ್ನಾಗಿ ಮಾಡ್ಬೇಕು, ಆಮೇಲೆ ಬುದ್ಧಿವಂತರನ್ನಾಗಿ ಮಾಡ್ಬೇಕು ಅವ್ರನ್ನ. ಆ ಆಯಾ ಕ್ಷೇತ್ರದ ಎಲ್ಲಿ ಹೋಗ್ತಾರಲ್ಲ ಆ ಕ್ಷೇತ್ರದ ಜ್ಞಾನವನ್ನ ತಗೊಂಡು ಅವರು ಆ ಕ್ಷೇತ್ರವನ್ನ ಮುನ್ನಡೆಸುವ ಯೋಗ್ಯತೆ ಉಳ್ಳವರನ್ನಾಗಿ ನಾವು ಮಾಡ್ಬೇಕು. ಯುವಕರನ್ನ ತಯಾರು ಮಾಡೋದು ನಮ್ಮ ಕೆಲಸ. ಪ್ರತಿ ವರ್ಷ ನಾವು ಹಿಂಗ ಸಾವಿರಾರು ಯುವಕರಿಗೆ ತರಬೇತಿಗಳನ್ನು ಕೊಡ್ತೀವಿ.
ಅದೇ ತಮ್ಮ ಗುರುಕುಲದ ಬಗ್ಗೆ.
ಈಗ ನನ್ನ ಯೋಜನೆ ನಡೆದಿದೆ, ಸಮಾಜದಲ್ಲಿರುವಂತ ಯುವಕರನ್ನ ಒಂದ್ ಮೂರ್ ತಿಂಗಳನೋ ಆರು ತಿಂಗಳನೋ ಮಠದಲ್ಲಿ ತಂದಿಟ್ಕೊಂಡು ಡಿಗ್ರಿ ಪಾಸ್ ಆದವ್ರಿಗೆ ಆ ರಾಜನೀತಿಜ್ಞರನ್ನೇ ತಯಾರು ಮಾಡುವ ಸಲುವಾಗಿ, ರಾಜಕೀಯದವರನ್ನೇ ತಯಾರು ಮಾಡೋ ಸಲುವಾಗಿ ಯೋಜನೆ ಮಾಡ್ತಾ ಇದ್ದೀನಿ ನಾನು.
ಹ್ಮ್ ಹ್ಮ್ ಓ ತಯಾರು ಮಾಡ್ಬೇಕು.
ಅಂದ್ರೆ ಅವರಿಗೆ ನ್ಯಾಯಶಾಸ್ತ್ರವನ್ನ ಚೆನ್ನಾಗಿ, ಅಂದ್ರೆ ಕಾನೂನು ಶಾಸ್ತ್ರವನ್ನ ಕಲಿಸ್ಬೇಕು, ಕಾನ್ಸ್ಟಿಟ್ಯೂಷನ್ ಅನ್ನ ಚೆನ್ನಾಗಿ ಕಲಿಸ್ಬೇಕು, ದೇಶದ ಆ ಭೂಗೋಳವನ್ನ ಚೆನ್ನಾಗಿ, ದೇಶದ ಇತಿಹಾಸವನ್ನ ಚೆನ್ನಾಗಿ ಕಲಿಸ್ಬೇಕು, ಆಮೇಲೆ ದೇಶದಲ್ಲಿರುವಂತಹ ಉದ್ಯೋಗ ವ್ಯವಸಾಯಗಳ ಪರಿಚಯವನ್ನು ಮಾಡಿಕೊಡ್ಬೇಕು, ಆಮೇಲೆ ಆ ರಾಜನೀತಿಜ್ಞನಾಗಿ ಯಾವ ರೀತಿ ಕೆಲಸ ಮಾಡ್ಬೇಕು, ಅದಕ್ಕೆ ನಾವು ಅಲ್ಲಿ ವಿಧಾನಸಭೆ ಅಥವಾ ಶಾಸಕಾಂಗಗಳ ಚಟುವಟಿಕೆಗಳು ಯಾವ ರೀತಿ ನಡೀತಾವು ಅನ್ನೋದಕ್ಕೆ ಅದಕ್ಕೆ ಪ್ರಾಧ್ಯಾಪಕರಾಗಿ ನಿವೃತ್ತ ನ್ಯಾಯಾಧೀಶರು, ನಿವೃತ್ತ I S I P S ಅಧಿಕಾರಿಗಳು, ಆಮೇಲೆ ಇಂಥ ಬೇರೆ ಬೇರೆ ತಜ್ಞರು, ಮಠಾಧಿಪತಿಗಳಾಗಿರ್ಬೋದು, ಸಮಾಜಶಾಸ್ತ್ರಜ್ಞರಾಗಿರ್ಬೋದು, ಅವರ ಸಹಾಯ ತಗೊಂಡು
ಟಿ ಎನ್ ಶೇಷನ್ ಅವ್ರು ಈ ತರ ಒಂದು ಪ್ರಯತ್ನ ಮಾಡಿದ್ರು swamiji,
ಮಾಡಿದ್ರು. ಅದು ಆಗ್ಲಿಲ್ಲ ಮುಂದೆ. ಅದಕ್ಕ ಈಗ ಅದು ಒಂದು ವರ್ಷದ ಕೋರ್ಸ್ನೋ ಅಥವಾ ಎರಡು ವರ್ಷದ ಕೋರ್ಸ್ನೋ ಅಥವಾ ಆರು ತಿಂಗಳ ಕೋರ್ಸ್ನೋ ನಾವು ಈಗ ಮಾಡ್ಬೇಕು ಅಂತ ವಿಚಾರದಲ್ಲಿ ಇದೀವಿ.
ವಿಚಾರದಲ್ಲಿ ಇದೀರಾ.
ಒಳ್ಳೆ ರಾಜನೀತಿ ಅಂದ್ರೆ ನಮ್ಮ ಮತಕ್ಷೇತ್ರದಲ್ಲಿ ಅಲ್ಲಿಯೇ ಮನುಷ್ಯನ ತಂದು ನಿಲ್ಲಿಸ್ಬೇಕು ಅನ್ನುವಂಗ ಅವ್ರನ್ನ ತಯಾರು ಮಾಡ್ಬೇಕು ಅಂತ. ಅವ್ರು ಯಾರೇ ಇರ್ಬೋದು, ಯಾವುದೇ ಜಾತಿಯವ್ರು ಇರ್ಲಿ, ಯಾವುದೇ ಪಂಥದವ್ರು ಇರ್ಲಿ, ಆ ಬಡವ್ರಿರ್ಲಿ, ಶ್ರೀಮಂತರಿರ್ಲಿ, ಅವ್ರಿಗೆ ಮಾಡ್ಬೇಕು ಅಂತ ಒಂದು ವಿಚಾರ ಇದೆ.
ಭಾರಿ ಒಳ್ಳೆ ವಿಷಯ.